ಕಾಗೇರಿ ಅವರು ಬಹಳ ರಾಜಕೀಯದಲ್ಲಿ ಏನಂತೀರಿ ನೀವು, ಕೆಲಸ ಏನು ಮಾಡದೆ ಅಧಿಕಾರ ಭೋಗಿಸಿದ ಮನುಷ್ಯ, ವ್ಯಕ್ತಿ. ಅವ್ರು ನನಗೆ ಒಳ್ಳೆ ಸ್ನೇಹಿತರು. ಆದರೆ ನಾ ಅವ್ರು ಕೇಳ್ತೀನಿ, ನೀವು ಶಾಸಕಿದ್ರಿ, ನಿಮ್ಮ ಕಾಂಟ್ರಿಬ್ಯೂಷನ್ ಏನು? ನಮ್ಮ ಸರ್ಕಾರದಲ್ಲಿ ನಾವು ಕೆಲಸ ಮಾಡಿದ್ರೆ ಅದು ನಮ್ಮ ಸರ್ಕಾರ ಕ್ರೆಡಿಟ್ ಬರಬೇಕಲ್ಲ. ಈಗ ಲೋಕಸಭಾ ಸದಸ್ಯರಾದ ವ್ಯಕ್ತಿಗತವಾಗಿ ಅವ್ರ ಬಗ್ಗೆ ನನಗೆ ಗೌರವ ಇದೆ. ಆದರೆ ಲೋಕಸಭಾ ಸದಸ್ಯರಾಗಿ ಮಾಡಿದ್ದಾರೆ ಏನು? ಎಷ್ಟು ವರ್ಷ ಆಯ್ತು? 2 ವರ್ಷ ಆಯ್ತಲ್ಲ. ಈಗ ನನ್ನ ಕ್ಷೇತ್ರದಲ್ಲಿ ದಾಂಡೇಲಿ ಅಳ್ನಾವರ್ ರೈಲ್ ಸ್ಟಾರ್ಟ್ ಆಯಿತು. ಮುಂಚೆ ಆಗಿತ್ತು, ಅಂಗಡಿಯವರಂತ ದಿವಂಗತ ರೈಲ್ವೆ ಮಿನಿಸ್ಟರ್ ಅವಾಗೂ ಆಗಿತ್ತು, ಬಟ್ ಬಂದಾಯಿತು. ಯಾಕಂದ್ರೆ ಅದಕ್ಕೆ ಲಿಂಕ್ ಇಲ್ಲ ಹುಬ್ಳಿ ಹೋಗ್ಲಿಕ್ಕೆ. ಮೊನ್ನೆ ಸೋಮಣ್ಣವ್ರು ಬಂದು ಪುನಃ ನಾನು ಒಂದು 2-3 ಪತ್ರ ಸೋಮಣ್ಣ ಬರೆದೆ, ಮಾತಾಡಿದೆ. ಅಂದ್ರೆ ಆನರೇಬಲ್ ರೈಲ್ವೆ ಮಿನಿಸ್ಟರ್ಗೆ. ಇವರು ಬಂದಿದ್ರು ಕಾರ್ಯಕ್ರಮದಲ್ಲಿ, ಚೆನ್ನಾಗಿ ಮಾತಾಡಿದ್ರು. ನಿಮ್ಮ ಕಾಂಟ್ರಿಬ್ಯೂಷನ್ ಏನು ರೈಲ್ವೇಸ್ ಈ ಜಿಲ್ಲೆಯಲ್ಲಿ ರೈಲ್ವೆ ನೆಟ್ವರ್ಕ್ ಹೆಚ್ಚು ಮಾಡಲಿಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಏನು? ದಾಂಡೇಲಿ ಅಳ್ನಾವರ್ ನಾ ಗೌರ್ಮೆಂಟ್ ಆಫ್ ಇಂಡಿಯಾ ಜೊತೆ ಕರೆಸ್ಪಾಂಡ್ ಮಾಡಿದ್ದೇನೆ, ಮುಂಚೆ ಮಾಡ್ತಾ ಬಂದಿದ್ದೇನೆ. ಆದಂಥ ಅಂಗಡಿ ಅದು ಮಂಜೂರು ಮಾಡಿದ್ರು. ಬಟ್ ಪುನಃ ಅದು ಅದಕ್ಕೆ ಹುಬ್ಳಿ ಅಥವಾ ಬೆಳಗಾವಿ ಲಿಂಕ್ ಮಾಡಬೇಕು. ಅಳ್ನಾವರ್ ಯಾವ ಹೋಗ್ತಾ ದಾಂಡೇಲಿಂದ? ಹಾಗೆ ಈಗ ಅಲ್ಲೇ ಸೋಮಣ್ಣ ನಾನು ಮಾತಾಡಿದ ಭಾಷಣ ಹೇಳಿದ್ರು, ಆಫೀಸರ್ ಹೇಳಿದ್ರು ಹುಬ್ಳಿ ಲಿಂಕ್ ಮಾಡ್ರಿ ಅಂತ. ಈಗ ನಾನೀಗ ಅವ್ರ ರೈಲ್ವೆ ರೀಜನಲ್ ಮ್ಯಾನೇಜರ್ ಯಾರು ಇವತ್ತು ಮಾತಾಡಿದೆ, ನೋಡಿ ಮಿನಿಸ್ಟರ್ ಹೇಳಿದ್ದಾರೆ ನೀವು ಲಿಂಕ್ ಮಾಡಿಲ್ಲ ಅಂದ್ರೆ ಪುನಃ ಟ್ರೈನ್ ಬಂದ್ ಆಗ್ತದೆ, ಲಿಂಕ್ ಮಾಡಿ. ನಾ ಏನು ಕೇಳ್ತೇನೆ, ಆರ್ಸ್ ಬರುವುದು ಜನರ ಆಶೀರ್ವಾದ ಬೇಕು, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಅದಕ್ಕೆ ಕೆಲವು ಜನ ಆರ್ಸ್ ಬರ್ತಾ ಇರ್ತಾರೆ, ಕೆಲಸ ಮಾಡದೆ ಆ ಪಕ್ಷದ ಕಡೆ ಜನರ ಒಲವು ಇರ್ತದೆ. ಆ ಕ್ಯಾಟಗರಿ ಇವ್ರು ಬರ್ತಾರೆ, ಲಕ್ಕಿ ಅದ, ದೇವ್ರು ಒಳ್ಳೇದು ಮಾಡಿದ್ದ. ನನಗೇನು ಯಾರ ಬಗ್ಗೆ ಏನಂತೀರಿ ಜಲಸಿ ಅಥವಾ ಇಲ್ಲ. ಈಗ ನೀವು ಕೇಳಿದ್ರಲ್ಲ, ಈಗ ಸಿರ್ಸಿ ಕುಮಟಾ ರೋಡ್, ಯಾರ ರೋಡ್ ಅದು?
ಸಾಗರಮಾಲ ಸರ್.
ಸಾಗರಮಾಲ. ಯಾರ ಪ್ರೋಗ್ರಾಮ್ ಅದು?